ಹೊಯ್ಸಳೋತ್ತರ ಕಾಲದಲ್ಲಿ ನಿರ್ಮಾಣ ಆಗಿರುವಂಥ ಒಂದು ಆ, ಮುಖಮಂಟಪ ಇದು. ನೋಡಿ, ಇದು ನವರಂಗ. ನವರಂಗದಲ್ಲಿ ನಮಗೆ ನಾಲ್ಕು ಟಿಪಿಕಲ್ ಹೊಯ್ಸಳ ಶೈಲಿಯ ಕಂಬಗಳಿದ್ದಾವೆ. ಅದರ ಮೇಲ್ಭಾಗದಲ್ಲಿ ಸಮಭಂಗಿಯಲ್ಲಿ ನಿಂತಿರುವಂತಹ ಆ, ಕೇಶವನ ಒಂದು ಮೂರ್ತಿ ಇರುತ್ತೆ. ನೋಡಿ, ಇಲ್ಲಿನ ಕೇಶವನನ್ನು ನಾವು ನೋಡಬಹುದು. ನೋಡಿ, ದೇವಸ್ಥಾನದ ಗೋಡೆಗಳು ತುಂಬ ಹಾಳಾಗಿದ್ದಾವೆ. ಕೆಳಭಾಗದ ಅಧಿಷ್ಠಾನ ನೀವು ನೋಡ್ತಾ ಇದ್ದೀರಾ, ಒಂದು ಮೂರು ಪಟ್ಟಿಗೆ ಇದೆ. ಮತ್ತು ದೇವಸ್ಥಾನದ ಸರೌಂಡಿಂಗ್ ಅಂತೂ ತುಂಬಾ ದುಸ್ಥಿತಿನಲ್ಲಿದೆ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನನ್ನ Just Kannadiga ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಪಬ್ಲಿಷ್ ಮಾಡ್ತಾ ಇರುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹಳೆಯ ಕಾಲದ ದೇವಸ್ಥಾನಗಳು, ಶಾಸನಗಳು, ವೀರಗಲ್ಲುಗಳು ಇವುಗಳ ಬಗ್ಗೆ ಎಲ್ಲ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೀವು ಕೂಡ ಅದನ್ನು ಮೆಚ್ಕೊಂಡು ಕಮೆಂಟ್ ಮಾಡ್ತಾ ಇರ್ತೀರ. ತುಂಬ ಸಂತೋಷ ಆಗುತ್ತೆ ಕಮೆಂಟ್ಸ್ನ ನೋಡಿದಾಗ. ಸೊ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನೀವು ಆ ವಿಡಿಯೋಗಳನ್ನ ನಿಮ್ಮ ಎಲ್ಲ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ನೋಡಿ, ಇವತ್ತು ನಾನೊಂದು ಹೊಯ್ಸಳ ದೇವಸ್ಥಾನ ನೋಡೋಕೆ ಬಂದಿದ್ದೀನಿ. ಇದು ಎಲ್ಲಿದೆಯಪ್ಪ ಅಂದರೆ ತುಮಕೂರು ಡಿಸ್ಟಿಕ್ ತಿಪಟೂರು ತಾಲೂಕಿನ ಸಾರ್ಥವಳ್ಳಿ ಅನ್ನೋ ಒಂದು ಊರಲ್ಲಿದೆ. ನೋಡಿ, ಸಾರ್ಥವಳ್ಳಿ ಸಾರ್ಥವಳ್ಳಿ ಅಂದರೆ ನಮಗೆ ಸಾರ್ಥವಳ್ಳಿ ನಾರಾಯಣ ಸ್ವಾಮಿಯವರು ನೆನಪಾಗ್ತಾರೆ. ಡಿ ಡಿ ಒನ್ನಲ್ಲಿ ಒಂದು ಪ್ರೋಗ್ರಾಮ್ ಬರ್ತಿತ್ತು, ಮಧುರ ಮಧುರವಿ ಮಂಜುಳ ಗಾನ ಅಂತ. ಆ ಕಾರ್ಯಕ್ರಮದ ನಿರೂಪಕರು ತುಂಬ ಸೊಗಸಾಗಿ ನಿರೂಪಣೆ ಮಾಡ್ತಾರೆ ಅವರು. ಹಲವಾರು ಕಾರ್ಯಕ್ರಮಗಳ ಕೂಡ ನಿರೂಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇದೇ ಊರಿನವರು, ನನ್ನ ಆತ್ಮೀಯ ಗೆಳೆಯರು ಕೂಡ. ಅವರು ಇಲ್ಲೊಂದು ದೇವಸ್ಥಾನ ಇದೆ ಸರ್, ನೀವು ಒಂದ್ಸತಿ ಬಂದು ನೋಡಬೇಕು ಅಂತ ಕೇಳ್ಕೊಂಡಿದ್ರು. ನನಗೆ ಬರ್ಲಿಕ್ಕೆ ಬರ್ಲಿಕ್ಕೆ ಆಗಿರಲಿಲ್ಲ, ಆದರೆ ಇವತ್ತು ಕಾಲ ಕೂಡ ಬಂತು, ಬಂದಿದ್ದೀನಿ. ಆದರೆ ಅವರು ಕಾರಣಾಂತರಗಳಿಂದ ಅವರು ಇವತ್ತು ನನ್ನ ಜೊತೆ ಬರ್ಲಿಕ್ಕೆ ಆಗಲಿಲ್ಲ. ಆದರೂ ಈ ಒಂದು ದೇವಸ್ಥಾನ ನೋಡೋಕೆ ಬಂದಿದ್ದೀನಿ ನಾನು. ನೋಡಿ, ಇದೊಂದು ನಾನು ಹಿಂಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ, ಇದೊಂದು ಕೇಶವ ದೇವಸ್ಥಾನ, ಅಂದರೆ ಚನ್ನಕೇಶವ ದೇವಸ್ಥಾನ, ಹೊಯ್ಸಳರ ಕಾಲದ್ದು. ನೋಡಿ, ಹೊಯ್ಸಳರ ಕಾಲಕ್ಕೆ ಅಗ್ರಹಾರಗಳು ಅಂತ ನಿರ್ಮಾಣ ಮಾಡ್ತಾ ಇದ್ರು. ಅಗ್ರಹಾರ ಅಂದರೆ ಊರಿನ ಮಧ್ಯೆ ಒಂದು ವೈಷ್ಣವ ದೇವಸ್ಥಾನ, ಮತ್ತು ಈಶಾನ್ಯ ದಿಕ್ಕಿನಲ್ಲಿ ಕೆರೆ ಹತ್ರ ಒಂದು ಶೈವ ದೇವಸ್ಥಾನ ನಿರ್ಮಾಣ ಆಗ್ತಾ ಇತ್ತು. ಅದರಂತೆ ಈ ಸಾರ್ಥವಳ್ಳಿ ಕೂಡ ಹೊಯ್ಸಳರ ಕಾಲಕ್ಕೆ ಒಂದು ಅಗ್ರಹಾರ ಆಗಿತ್ತು. ಅದರ ಪ್ರಕಾರ ನಾನು ಹಿಂಭಾಗದಲ್ಲಿ ನೀವು ನೋಡ್ತಾ ಇರುವಂಥದ್ದು ಒಂದು ಹೊಯ್ಸಳ ದೇವಸ್ಥಾನ, ಕೇಶವ ದೇವಸ್ಥಾನ, ಮತ್ತು ಕೆರೆ ಹತ್ರ ಒಂದು ಕಲ್ಲೇಶ್ವರ ದೇವಸ್ಥಾನ ಅಂತ ಇದೆ. ಅದರ ವಿಡಿಯೋ ಕೂಡ ನಾನು ಮಾಡಿದ್ದೀನಿ. ತುಂಬ ಅದು ತುಂಬ ಸುಸ್ಥಿತಿನಲ್ಲಿ ಇಟ್ಕೊಂಡಿದ್ದಾರೆ, ಸ್ವಲ್ಪ ಅಲ್ಪ ಸ್ವಲ್ಪ ರಿಪೇರಿಗಳು ರಿಪೇರಿಗಳನ್ನು ಮಾಡಿ. ಆದರೆ ಈ ಕೇಶವ ದೇವಸ್ಥಾನ ತುಂಬ ಪಾಳು ಬಿದ್ದಿರುವಂಥ ಒಂದು ಸ್ಥಿತಿನಲ್ಲಿದೆ, ತುಂಬ ದುಸ್ಥಿತಿನಲ್ಲಿದೆ ಈ ಒಂದು ದೇವಸ್ಥಾನ. ನೋಡೋಣ ಈ ಒಂದು ದೇವಸ್ಥಾನ ಹೇಗಿದೆ ಅಂತ. ಇದನ್ನು ಈ ವಿಡಿಯೋ ನೋಡಿ ಯಾರಾದರೂ ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋಕ್ಕೆ ಮನಸ್ಸು ಮಾಡ್ತಾರಾ ನೋಡೋಣ. ಬನ್ನಿ, ಈ ದೇವಸ್ಥಾನ ದರ್ಶನ ಮಾಡ್ಕೊಂಬರೋಣ. ಸ್ನೇಹಿತರ ನೋಡಿ, ಸಾರ್ಥವಳ್ಳಿಯ ಕೇಶವ ದೇವಸ್ಥಾನ ಗ್ರಾಮದ ಮಧ್ಯದಲ್ಲಿ ಇದೆ. ಈ ಗ್ರಾಮದ ಮಧ್ಯದಲ್ಲಿ ಹಿಂದೆ ಒಂದು ದೇವಿ ದೇವಿಯ ದೇವಸ್ಥಾನ ಇದೆ. ಆ ದೇವಸ್ಥಾನದ ಮುಂಭಾಗದಲ್ಲಿ ಈ ಕಡೆಗೆ ಮುಖ್ಯ ರಸ್ತೆಗೆ ತಾಗಿಕೊಂಡಂತೆ ಒಂದು ಸಂತೆ ನಡೆಯುತ್ತೆ. ಸಂತೆಯ ಹಿಂಭಾಗಕ್ಕೆ ಈ ಒಂದು ದೇವಸ್ಥಾನ ಇದೆ. ನೀವು ನೋಡ್ತಾ ಇದ್ದೀರಾ, ಅಲ್ಲಿ ಒಂದು ಕಂಬ ಇದೆ. ಬಹುಶಃ ಅದು ನಂದಿ ನಂದಿಯನ್ನ ಬಸವನನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಿದ್ದ ಕಂಬ ಇರಬಹುದು. ಆ ಕಂಬದ ಮುಂದೆ ಈ ಒಂದು ದೇವಸ್ಥಾನ ಇದೆ. ನೋಡಿ, ಇದೆಲ್ಲ ಗಿಡ ಬೆಳ್ಕೊಂಬಿಟ್ಟಿದೆ. ಈ ದೇವಸ್ಥಾನದ ಮುಂಭಾಗಕ್ಕೆ ಒಂದು ಮುಖಮಂಟಪವನ್ನ ಕಟ್ಟಿದ್ದಾರೆ. ಬಹುಶಃ ಇದು ಹೊಯ್ಸಳೋತ್ತರ ಕಾಲದಲ್ಲಿ ನಿರ್ಮಾಣ ಆಗಿರುವಂಥ ಒಂದು ಮುಖಮಂಟಪ ಇದು. ಬಹುಶಃ ವಿಜಯನಗರ ಅಥವಾ ಪಾಳೆಗಾರರ ಕಾಲದಲ್ಲಿ ನಿರ್ಮಾಣ ಆಗಿರಬಹುದು. ಹಾಗೆ ದೇವಸ್ಥಾನದ ಹೊರಗಡೆ ನೋಡೋಣ ಆಮೇಲೆ. ಈಗ ದೇವಸ್ಥಾನದ ಒಳಭಾಗ ಹೇಗಿದೆ ಅಂತ ನೋಡ್ಕೊಂಬರೋಣ. ನೋಡಿ, ದೇವಸ್ಥಾನ ಎಂಟ್ರಾಗೋಕೆ ಮೊದಲು ಈ ದೇವಸ್ಥಾನದ ಎರಡು ಕಡೆ ಜಗಲಿ ಇದೆ. ಅಂದರೆ ಈ ಮುಖಮಂಟಪವನ್ನು ಕಟ್ಟುವಂಥ ಸಮಯದಲ್ಲಿ ಈ ಜಗಲಿಯನ್ನು ಕೂಡ ಕಟ್ಟಿದ್ದಾರೆ. ಹಾಗೆ ನಮಗೆ ಇದು ಮೂಲ ಹೊಯ್ಸಳ ದೇವಸ್ಥಾನದ ಒಂದು ಪ್ರವೇಶ ದ್ವಾರ. ನೋಡಿ, ನಮಗೆ ಇಲ್ಲಿ ದೇವಸ್ಥಾನದ ಹೊಯ್ಸಳ ಸ್ಟ್ರಕ್ಚರ್ ಕಾಣುತ್ತೆ. ಎರಡು ಕಡೆ ಅರ್ಧ ಕಂಬಗಳು, ಕೆಳಭಾಗದಲ್ಲಿ ವೈಷ್ಣವ ದ್ವಾರಪಾಲಕರು, ಮತ್ತು ಬಾಗಿಲುವಾಡ, ಮತ್ತು ಲಲಾಟದಲ್ಲಿ ನಮಗೆ ಗಜಲಕ್ಷ್ಮಿಯನ್ನು ಕೂಡ ನಾವು ನೋಡಬಹುದು. ಇದರ ಒಳಭಾಗಕ್ಕೆ ಹೋದರೆ ನಮಗೆ ಟಿಪಿಕಲ್ ಹೊಯ್ಸಳ ಸ್ಟೈಲ್ ಕಾಣುತ್ತೆ. ಇಲ್ಲಿ ಕರೆಂಟ್ ಇಲ್ಲ, ಇನ್ನೂ ಕರೆಂಟ್ ವ್ಯವಸ್ಥೆ ಆಗಿಲ್ಲ. ಆದರೂ ನಾವು ದೇವಸ್ಥಾನ ಒಳಭಾಗವನ್ನು ಸ್ಪಷ್ಟವಾಗಿ ನೋಡಬಹುದು. ನೋಡಿ, ಇದು ನವರಂಗ. ನವರಂಗದಲ್ಲಿ ನಮಗೆ ನಾಲ್ಕು ಟಿಪಿಕಲ್ ಹೊಯ್ಸಳ ಶೈಲಿಯ ಕಂಬಗಳಿದ್ದಾವೆ. ಆ ಕಂಬಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳಿದ್ರೆ, ಇದೆಲ್ಲ ಆಗಿನ ಕಾಲದಲ್ಲಿ ಲೇತಲ್ಲಿ ಈ ಥರದ ಕಂಬಗಳನ್ನು ಮಾಡ್ತಾ ಇದ್ರಂತ. ಯಾಕಂದರೆ ಕೈಯಿಂದ ಮಾಡೋಕ್ಕೆ ಆಗೋದಿಲ್ಲ ಈ ಥರದ ಕಂಬಗಳನ್ನು. ಈಗಿನ ಕಾಲದ ಲೇತ್ ಮಿಷಿನ್ಗಳ ಥರ ಆಗಿನ ಕಾಲದಲ್ಲಿ ಅದೊಂದು ಟೆಕ್ನಾಲಜಿ ಇತ್ತು ಅಂತ ಹೇಳ್ತಾರೆ. ಆ ಲೇತ್ ಮಿಷಿನ್ಗಳಲ್ಲಿ ಈ ಒಂದು ಕಂಬಗಳನ್ನು ಮಾಡಿ ಇಲ್ಲಿ ಆಸರಿಯಾಗಿ ಕೊಟ್ಟಿದ್ದಾರೆ ನವರಂಗಕ್ಕೆ. ನವರಂಗ ಅಂದರೆ ಒಂಬತ್ತು ಒಂಬತ್ತು ರಂಗಗಳಿರುವಂಥ ಒಂದು ಭಾಗ, ದೇವಸ್ಥಾನದ ಭಾಗ. ಈ ಭಾಗದ ಮೇಲ್ಛಾವಣಿಯಲ್ಲಿ ಒಂಬತ್ತು ಭಾಗಗಳಾಗಿ ವಿಂಗಡಣೆ ಆಗಿರುತ್ತೆ. ನೋಡಿ, ಇದು ಗರ್ಭಗುಡಿಯ, ಇದು ಶುಕನಾಸದ ಪ್ರವೇಶ ದ್ವಾರ. ಶುಕನಾಸ ಅಂದರೆ ನಮಗೆ ಗರ್ಭಗುಡಿ ಒಳಗಡೆ ಗರ್ಭಗುಡಿ ಇದೆ. ಗರ್ಭಗುಡಿ ಮತ್ತು ನವರಂಗಕ್ಕೆ ಮಧ್ಯದಲ್ಲಿ ಶುಕನಾಸ ಅಂದರೆ ಅಂತರಾಳ ಅಂತ ಕರಿತೀವಿ. ಅಂತರಾಳದ ಪ್ರವೇಶ ದ್ವಾರ ಇದು. ನೋಡಿ, ಪ್ರವೇಶ ದ್ವಾರ ಕೂಡ ತುಂಬ ಸುಂದರವಾಗಿದೆ, ಬಳಪದ ಕಲ್ಲಿನಲ್ಲಿ ನಿರ್ಮಾಣ ಆಗಿರುವಂಥದ್ದು. ನೋಡಿ, ಇದರ ಲಲಾಟದಲ್ಲಿ ನಮಗೆ ಗಜಲಕ್ಷ್ಮಿಯ ಬದಲು ವೇಣುಗೋಪಾಲನನ್ನು ಕೆತ್ತನೆ ಮಾಡೋಕ್ಕೆ ಸ್ಕೆಚ್ ಮಾಡಿದ್ದಾರೆ. ಆದರೆ ಅದು ಕೆತ್ತನೆ ಪೂರ್ತಿ ಆಗಲಿಲ್ಲ. ನಾವು ನೋಡ್ಬೋದು ಯಾವ ರೀತಿಯಾಗಿ ಹೊಯ್ಸಳ ಶಿಲ್ಪಿಗಳು ಮೊದಲು ಸ್ಕೆಚನ್ನು ಮಾಡಿಕೊಂಡು ನಂತರ ಕೆತ್ತನೆಯನ್ನು ಮಾಡ್ತಾಯಿದ್ರು ಅಂತ. ಇದರ ಒಳಭಾಗಕ್ಕೆ ನಮಗೆ ಕೇಶವನ ಗರ್ಭಗುಡಿ ಇರುವಂಥ ಕೊಠಡಿ ಇದೆ. ನೋಡಿ, ಇದು ಕೇಶವನ ಗರ್ಭಗುಡಿ ಇರುವಂಥದ್ದು. ಇದರ ಎರಡೂ ಕಡೆ ಕೂಡ ನಾವು ವೈಷ್ಣವ ದ್ವಾರಪಾಲಕರನ್ನು ಕಾಣ್ಬೋದು. ಮೇಲ್ಭಾಗದಲ್ಲಿ ತುಂಬ ಬಣ್ಣಗಳಿಂದ ತುಂಬಿರುವಂಥ ಒಂದು ಭುವನೇಶ್ವರಿ ಇದೆ. ಆ ಬಣ್ಣಗಳು ಇವಾಗ ಹಾಕಿರುವಂಥದ್ದೆಲ್ಲ ಹೊಯ್ಸಳರು ದೇವಸ್ಥಾನ ನಿರ್ಮಾಣ ಮಾಡಿದಾಗಲೇ ಹಾಕಿರುವಂಥದ್ದು. ನೋಡಿ, ಇದು ಕೇಶವ ದೇವಾಲಯ. ಇದು ಕೇಶವನಿರುವಂತಹ ಒಂದು ಗರ್ಭಗುಡಿ ವಿಗ್ರಹ. ನೋಡಿ, ನೀವು ನೋಡ್ತಾ ಇದ್ದೀರಾ, ನಾನು ಮೊಬೈಲ್ ಲೈಟಲ್ಲಿ ತೋರಿಸ್ತಿದ್ದೀನಿ. ಇದು ಪೀಠ ಸುಮಾರು ಒಂದು ಎರಡು ಅಡಿ ಎತ್ತರ ಇದೆ. ಆ ಪೀಠ ಮಧ್ಯಭಾಗದಲ್ಲಿ ನಾವು ಗರುಡನನ್ನು ನೋಡ್ಬೋದು. ಸಾಮಾನ್ಯವಾಗಿ ವೈಷ್ಣವ ವಿಗ್ರಹಗಳ ಪೀಠದಲ್ಲಿ ಗರುಡನ ಒಂದು ಚಿಹ್ನೆ ಇರುತ್ತೆ. ಅದರ ಮೇಲ್ಭಾಗದಲ್ಲಿ ಸಮಭಂಗಿಯಲ್ಲಿ ನಿಂತಿರುವಂತಹ ಕೇಶವನ ಒಂದು ಮೂರ್ತಿ ಇರುತ್ತೆ. ನೋಡಿ, ಇಲ್ಲಿನ ಕೇಶವನನ್ನು ನಾವು ನೋಡಬಹುದು. ಸುಮಾರು ಆರು ಅಡಿ ಎತ್ತರ ಇರುವಂತಹ ಕೇಶವ ಆ ವಿಗ್ರಹವನ್ನು ಎಣ್ಣೆ ಮಜ್ಜನ ಮಾಡಿದ್ರೆ ಅದ್ಭುತವಾಗಿ ಇದು ಹೊಳಿತಾ ಇರುತ್ತೆ. ಆದರೆ ಈಗ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ ನಂತರ ಅದನ್ನು ಮಾಡಬೇಕಾಗುತ್ತೆ. ವಿಗ್ರಹ ಅಂತೂ ತುಂಬ ಸುಂದರವಾಗಿದೆ. ನೋಡಿ, ಕೇಶವನ ಲಕ್ಷಣಗಳು ಏನಪ್ಪ ಅಂದರೆ, ಕೈಯಲ್ಲಿ ಪದ್ಮ, ಶಂಖ, ಚಕ್ರ ಮತ್ತು ಕೆಳಭಾಗದಲ್ಲಿ ಗದೆ, ಈ ನಾಲ್ಕು ಹಿಡಿದಿರುವಂಥ ಲಕ್ಷಣಗಳಿದ್ದರೆ ಅದೊಂದು ಸೀಕ್ವೆನ್ಸ್. ಆ ಸೀಕ್ವೆನ್ಸಲ್ಲಿ ಈ ಆಯುಧಗಳಿದ್ದರೆ ನಾವು ಕೇಶವ ಅಂತ ಹೇಳ್ತೀವಿ. ಮತ್ತು ಕೇಶವನ ಎರಡು ಕಾಲುಗಳ ಬಳಿ ಶ್ರೀದೇವಿ ಮತ್ತು ಭೂದೇವಿಯರ ಶಿಲ್ಪಗಳು ಕೂಡ ಇದೆ. ಮತ್ತು ನೋಡಿ, ನಾವು ಸ್ವಾಮಿಯ ಮೈಮೇಲಿನ ಕಂಠಿ ಕಂಠಿಹಾರ, ಮತ್ತು ನೋಡಿ ಎಷ್ಟು ವೈಜಯಂತಿ ಮಾಲೆ ಅದು ಒಳಭಾಗದಲ್ಲಿದೆ ಬಟ್ಟೆ ಹಿಂದೆ, ಮತ್ತು ಮೈಮೇಲಿನ ಆಭರಣಗಳು, ಮಕರ ಕುಂಡಲ, ಮತ್ತು ಹಿಂಭಾಗದಲ್ಲಿರುವಂತಹ ಮಕರ ತೋರಣದಲ್ಲಿ ವಿಷ್ಣುವಿನ ದಶಾವತಾರದ ಸಣ್ಣ ಸಣ್ಣ ಕೆತ್ತನೆಗಳಿದ್ದಾವೆ. ಆದರೆ ಅದು ನಮಗೆ ಇಲ್ಲಿ ಸ್ಪಷ್ಟವಾಗಿ ಕಾಣೋದಿಲ್ಲ. ಸೊ ಇದು ಸಾರ್ಥವಳ್ಳಿಯ ಕೇಶವ ದೇವಸ್ಥಾನದ ಮುಖ್ಯ ಮೂಲಮೂರ್ತಿ. ಸೊ ಗರ್ಭಗುಡಿನಲ್ಲಿರುವಂತಹ ಚನ್ನಕೇಶವನನ್ನು ನೋಡಿದ್ವಿ. ಈ ದೇವಸ್ಥಾನದ ನವರಂಗ ಭಾಗದಲ್ಲಿ ಮಹಿಷಾಸುರ ಮರ್ದಿನಿಯ ಒಂದು ಶಿಲ್ಪ ಇದೆ. ಇದು ಅಷ್ಟೇನು ಸೂಕ್ಷ್ಮ ಕೆತ್ತನೆಗಳಿಂದ ಕೂಡಿರದೇ ಇದ್ದರೂ ಕೂಡ ಬಹುಶಃ ಇದು ಹೊಯ್ಸಳೋತ್ತರ ಕಾಲದ ಲಕ್ಷಣಗಳನ್ನು ಹೊಂದಿರುವಂಥ ಒಂದು ಮೂರ್ತಿ ಇದು ಮಹಿಷಾಸುರ ಮರ್ದಿನಿ. ಹೊಯ್ಸಳ ದೇವಸ್ಥಾನಗಳ ಮುಖ್ಯ ಆಕರ್ಷಣೆ ಅಂದರೆ ನವರಂಗ ಭಾಗದ ಚಾವಣಿಯಲ್ಲಿರುವಂತಹ ವಿತಾನಗಳು, ಅಂದರೆ ಭುವನೇಶ್ವರಿಗಳು. ಕೆಲವು ದೇವಸ್ಥಾನಗಳಲ್ಲಂತೂ ಎಷ್ಟು ಅದ್ಭುತವಾದ ಈ ಭುವನೇಶ್ವರಿಗಳು ಇರ್ತವೆ ಅಂದರೆ ಒಂದು ಇನ್ನೊಂದರ ಥರ ಇರೋದಿಲ್ಲ, ಅಷ್ಟು ಅದ್ಭುತವಾಗಿ ವಿವಿಧ ವಿನ್ಯಾಸಗಳಲ್ಲಿ ಮಾಡಿರ್ತಾರೆ ಆ ಭುವನೇಶ್ವರಿಗಳನ್ನ. ಈ ದೇವಸ್ಥಾನದಲ್ಲಿ ಮಿಕ್ಕ ಎಂಟು ಭುವನೇಶ್ವರಿಗಳಿಗೆ ಭುವನೇಶ್ವರಿ ಬದಲಾಗಿ ಕಲ್ಲು ಚಪ್ಪಡಿಯನ್ನು ಹಾಕಿದ್ದಾರೆ. ಮಧ್ಯದಲ್ಲಿ ಮಾತ್ರ ಈ ಪದ್ಮಮಂಡಲದ ಒಂದು ಭುವನೇಶ್ವರಿ ಇದೆ. ಇದರ ಎಲ್ಲ ದಿಕ್ಕುಗಳಲ್ಲೂ ಕೂಡ ಮತ್ತೆ ಸಣ್ಣ ಸಣ್ಣ ರೀತಿಯ ಭುವನೇಶ್ವರಿಗಳನ್ನು, ಅಂದರೆ ಪದ್ಮಮಂಡಲದ ರಚನೆಗಳನ್ನು ನಾವು ನೋಡಬಹುದು. ಫ್ರೆಂಡ್ಸ್, ನೋಡಿದ್ರಲ್ಲ ಒಳಭಾಗ ಹೇಗಿದೆ ಅಂತ. ಆದರೆ ದೇವಸ್ಥಾನವನ್ನು ತುರ್ತಾಗಿ ಜೀರ್ಣೋದ್ಧಾರ ಮಾಡಬೇಕಾಗಿದೆ. ಜೀರ್ಣೋದ್ಧಾರ ಮಾಡಿದ್ರೆ ಅಂತೂ ಒಂದು ಸೂಪರ್ ಹೊಯ್ಸಳ ಟೆಂಪಲ್ ಉಳ್ಕೊಂಡಂಗಾಗುತ್ತೆ ನಮಗೆ. ನೋಡಿ, ಇದು ಹೊರಭಾಗ. ಹೊರಭಾಗ ಅಂತೂ ಹೇಳಲೇಬೇಕಾಗಿಲ್ಲ, ಅಷ್ಟು ಹಾಳಾಗಿದೆ. ಇದೆಲ್ಲ ನೋಡಿ, ಇದೆಲ್ಲ ಹೊಯ್ಸಳರ ಕಾಲದ ಕಲ್ಲುಗಳಾದರೂ ಕೂಡ ಹೊರಭಾಗದ ಕಲ್ಲುಗಳೆಲ್ಲ ಹೊರಟೋಗಿದ್ದಾವೆ. ಇಲ್ಲ ಬಹುಶಃ ಯಾವುದೋ ಕಾಲದಲ್ಲಿ ಈ ರೀತಿಯ ಒರಟು ಕಲ್ಲುಗಳನ್ನ ಇಟ್ಟು ಜೀರ್ಣೋದ್ಧಾರ ಮಾಡಿರಬಹುದು. ಆದರೆ ಹೊರಭಾಗದಲ್ಲಿ ಯಾವುದೇ ತರಹದ ಸೂಕ್ಷ್ಮ ಕೆತ್ತನೆಗಳಾಗಲಿ ಶಿಲ್ಪಗಳಾಗಲಿ ನಮಗೆ ಇಲ್ಲ. ನೋಡಿ, ದೇವಸ್ಥಾನ ಯಾವುದೋ ಕಾಲದಲ್ಲಿ ಬಹುಶಃ ವಿಜಯನಗರ ಥರ ಕಾಲದಲ್ಲಿ ಗಾರೆ ಗಾರೆಯಿಂದ ಒಂದ್ಸತಿ ಜೀರ್ಣೋದ್ಧಾರ ಆಗಿದೆ. ಅಂದರೆ ಮೇಲ್ಭಾಗದಲ್ಲಿ ಇಟ್ಟಿಗೆಯಿಂದ ಒಂದು ಸಪೋರ್ಟನ್ನು ಕೊಟ್ಟಿದ್ದಾರೆ. ಆದರೆ ಅದು ಕೂಡ ಇವಾಗ ದುಸ್ಥಿತಿನಲ್ಲಿದೆ. ಇಲ್ಲೊಂದು ದೊಡ್ಡ ಆಲದ ಮರ, ಅರಳಿ ಮರ ಬೆಳ್ಕೊತಾ ಇದೆ ನೋಡಿ. ಅರಳಿ ಮರ ಇದೆ, ಇನ್ನು ಏನೇನೋ ಮರಗಳಿದಾವೆ ಮೇಲ್ಭಾಗದಲ್ಲಿ. ಎಲ್ಲ ಮರಗಳು ಬೆಳ್ಕೊಂಬಿಟ್ಟಿದ್ದಾವೆ. ಎಲ್ಲ ನೆಲದಲ್ಲಿ ಬೆಳೆಯೋ ಮರಗಳೆಲ್ಲ ಮೇಲೇನೆ ಇದ್ದಾವೆ. ಈ ಮರಗಳ ದೇವಸ್ಥಾನನ ಗ್ಯಾರಂಟಿ ಕೆಳಗಡೆ ಬೀಳ್ಸಾಕ್ಬಿಡ್ತವೆ, ಅಷ್ಟು ಸ್ಟ್ರಾಂಗ್ ಆಗಿರ್ತವೆ ಇವು. ನೋಡಿ, ದೇವಸ್ಥಾನದ ಗೋಡೆಗಳು ತುಂಬ ಹಾಳಾಗಿದ್ದಾವೆ. ಕೆಳಭಾಗದ ಅಧಿಷ್ಠಾನ ನೀವು ನೋಡ್ತಾ ಇದ್ದೀರಾ, ಒಂದು ಮೂರು ಪಟ್ಟಿಕೆ ಇದೆ. ಮತ್ತು ದೇವಸ್ಥಾನದ ಸರೌಂಡಿಂಗ್ ಅಂತೂ ತುಂಬಾ ದುಸ್ಥಿತಿನಲ್ಲಿದೆ. ಡಿಪಾರ್ಟ್ಮೆಂಟ್ ಅವರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ. ಯಾಕಂದರೆ ಏಳು ಎಂಟುನೂರು ಒಂಬೈನೂರು ವರ್ಷಗಳಷ್ಟು ಹಳೇದಾಗಿರುವಂಥ ಒಂದು ದೇವಸ್ಥಾನ ಇದು, ಹೊಯ್ಸಳರ ಕಾಲದ್ದು. ನೋಡಿ, ಹಿಂಭಾಗದಲ್ಲಿ ಈ ಥರ ಕಾಣುತ್ತೆ ದೇವಸ್ಥಾನ. ಮತ್ತು ದೇವಸ್ಥಾನದ ಸುತ್ತಲೂ ಒಂದು ಕಾಂಪೌಂಡನ್ನು ಕಟ್ಟಿದ್ದಾರೆ ಯಾವುದೋ ಕಾಲದಲ್ಲಿ, ಅದು ಕೂಡ ಬಿದ್ದೋಗ್ತಾ ಇದೆ. ಮತ್ತು ದೇವಸ್ಥಾನ ಸುತ್ತಮುತ್ತ ಎಲ್ಲ ಗಿಡ ಬೆಳ್ಕೊಂಬಿಟ್ಟಿದೆ. ಇಲ್ಲಿ ಪೊದೆಗಳು ಈ ಕಡೆ ಅಂತೂ ಸುತ್ತು, ಈ ಕಡೆ ಅಂತೂ ಒಂದು ರೌಂಡ್ ಅಂತೂ ಹಾಕೋಕ್ಕಾಗೋದೇ ಇಲ್ಲ, ಅಷ್ಟು ಪೊದೆಗಳು ಬೆಳ್ಕೊಂಡಿದೆ. ನೋಡಿ, ಈ ಭಾಗದಲ್ಲಿ <laughs> ಈ ಭಾಗದಲ್ಲಿ ಕೂಡ ಮರಗಳು ಬೆಳ್ಕೊಂಬಿಟ್ಟಿದ್ದಾವೆ. ಅದೇ ಹೊಯ್ಸಳರ ರಚನೆ ಅಂತ ನಮಗೆ ಸ್ಪಷ್ಟವಾಗಿ ಈ ಹಿಂಭಾಗದಲ್ಲಿ ಗೊತ್ತಾಗುತ್ತೆ. ನೋಡಿ, ಈ ದೇವಸ್ಥಾನಕ್ಕೆ ಯಾವುದೇ ತರಹದ ಶಾಸನಗಳ ಬೆಂಬಲ ಇಲ್ಲ. ಅಂದರೆ ಈ ದೇವಸ್ಥಾನದಲ್ಲಿ ಯಾವುದು ಶಾಸನಗಳು ಸಿಕ್ಕಿಲ್ಲ. ಅದರಿಂದ ಇದು ಯಾರ ಕಾಲದಲ್ಲಿ ಯಾವಾಗ ನಿರ್ಮಾಣ ಆಯಿತು, ಯಾವ ರಾಜ ಕಟ್ಟಿಸ್ದ ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಿಲ್ಲ. ಆದರೆ ಇದು ಹೊಯ್ಸಳರ ಕಾಲದ ಅಂತ ಮಾತ್ರ ನಾವು ಸ್ಪಷ್ಟವಾಗಿ ಹೇಳಬಹುದು. ಹೊಯ್ಸಳರ ಕಾಲದ ದೇವಸ್ಥಾನ ಇದು, ಸಾರ್ಥವಳ್ಳಿಯ ಚನ್ನಕೇಶವ ದೇವಸ್ಥಾನ. ಸ್ನೇಹಿತರೆ, ನೋಡಿದ್ರಲ್ಲ ಸಾರ್ಥವಳ್ಳಿಯ ಚನ್ನಕೇಶವ ಸ್ವಾಮಿ ದೇವಸ್ಥಾನ, ಹೊಯ್ಸಳರ ಕಾಲಕ್ಕೆ ಅಗ್ರಹಾರವಾಗಿದ್ದಂತಹ ದೇವಸ್ಥಾನ ಇವತ್ತು ತುಂಬ ಪಾಳ್ಬಿದ್ದಂತಹ ಸ್ಥಿತಿಯಲ್ಲಿದೆ. ಇದನ್ನು ಈ ಊರಿನವರು, ಇಲಾಖೆ, ಸಂಘ ಸಂಸ್ಥೆಗಳು ಮತ್ತು ಧರ್ಮಸ್ಥಳ ಇಲಾಖೆಯವರು, ಧರ್ಮಸ್ಥಳ ಟ್ರಸ್ಟ್ನವರು ಎಲ್ಲರೂ ಸೇರಿ ಈ ಒಂದು ದೇವಸ್ಥಾನವನ್ನು ಉಳಿಸ್ಕೋಬೇಕಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹೀಗೆ ನೋಡ್ತಾ ಇರಿ Just Kannadiga YouTube channel. ಈ ಥರದ ಹತ್ತು ಹಲವು ವಿಡಿಯೋಗಳಿಗೋಸ್ಕರ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಎಲ್ಲ ಥರದ ವಿಡಿಯೋಗಳನ್ನು ನೋಡಬಹುದು, ಶಾಸನ, ವೀರಗಲ್ಲು, ಪ್ರಾಚೀನ ದೇವಾಲಯ ಎಲ್ಲವನ್ನು ನೋಡಬಹುದು. ಹಾಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋಗಳನ್ನು ನೀವು ಶೇರ್ ಮಾಡ್ಬೋದು. ನಮಸ್ಕಾರ.